ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಹೇಳೋದೇನಪ್ಪ ಅಂತಂದ್ರೆ, ನಾನು ಎರಡು ದಿವಸದಿಂದ ವಿಡಿಯೋವನ್ನು ಹಾಕಿದ್ನಿ. ಆ, ನಾಲ್ಕು ಐದು ಈ ತಾರೀಕಿಗೆ ಹೆಮ್ಮಾಡ ಬರ್ತದ, ಎಲ್ಲಿ ಮಳೆ ಆಗಲ್ಲ ಏನಿಲ್ಲ ತಂದು ಹಾಗೆ ಆಗ್ಯದ. ಹೆಮ್ಮಾಡ ಐತಿ. ಯಾರೋ ದ್ರಾಕ್ಷಿ ಬೆಳೆಗಾರು ಮತ್ತು ಯಾವ ಯಾವ ಗೊಂಜಾಳ ಇರಲಿ, ತೊಗರಿ ಇರಲಿ, ಏನಿರಲಿ, ಒಟ್ಟು ಏನು ಟೆನ್ಷನ್ ತಗೋಬೇಡ್ರಿ, ಏನಿಲ್ಲ. ಇದೇ ಟೈಪ್ ಚಂಜಾಳಿ ಹೆಮ್ಮಾಡ ಇರ್ಬೋದು. ಎಲ್ಲಾರ ಒಂದು ನಾಲ್ಕು ಎಣೆ ಉದ್ರ ಉದುರ್ಬೋದು, ಏನು ಅಡ್ಚನಿಲ್ಲ. ಅಷ್ಟೇನಪ್ಪ, ನಿಂತು ನೀರು ಹರಿತದೆ, ಹಿಂಗೇನ ಆತತ್, ಹಿಂಗೆ ಅಜಬಾತ್ ಏನೂ ಇಲ್ಲ. ರೈತ ಬಾಂಧವ್ರು ಇಟ್ಟು ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಆದ ಕಾರಣ ಮತ್ತೊಂದು ಏನದಲ್ಲಪ್ಪ ಅಂದ್ರೆ, ಆ, ಬರ್ ಆ, ಕೆಲವೊಂದು ರೈತಗೆ ಅನ್ಸ್ಲತ್ತಕ್ಕೆ ಗೋಧಿ ಹಿಂಗೆ ಆತಂದು ಯಾರು ಹಿಂಗೆ ಮನ್ಸು ಹೊಲ್ಚಲ್ ನಡ್ದವು. ಅವ್ರಿಗೆ ನಾ ಹೇಳ್ತೀನಿ, ಗೋಧಿ ನೀವು ಬಿಂದಾಸ್ ಹಾಕ್ರಿ. ಗೋಧಿ ಹಾಕ್ಲಿಕ್ಕೆ ಹಿಂದೆ ಮುಂದೆ ಮಾಡಬೇಡ್ರಿ. ಗೋಧಿಗೆ ಏಕ್ ನಂಬರ್ ವಾತಾವರಣ ಅದ, ಥಂಡಿ ಇರ್ತದೆ, ವಾತಾವರಣ ಕ್ಲಿಯರ್ ಅದ. ಕ್ಲಿಯರ್ ಹೆಂಗಪ್ಪ ಅಂದ್ರೆ ಹುಗಿ ಮಂಜ ಹಂಗೆ ಹಿಂಗೆ ಏನೂ ಇಲ್ಲ, ಥಂಡಿ ಇರ್ತದೆ, ನೀರು ಮಂಜು ಬೀಳ್ತೈತಿ, ಏನು ಅಡ್ಚನಿಲ್ಲ. ಗೋಧಿ ಏನಾದ್ರು ಏಕ್ ನಂಬರ್ ಬರ್ತಾವೆ, ಚಲೋನ ಬರ್ತಾವೆ, ಹಾಕ್ರಿ. ಆಯ್ತು, ನಿಮ್ಗೆ ಹೇಳ್ತೀನಿ, ಬರೋ ಎಂಟನೇ ತಾರೀಕು ಹಿಡ್ಕೊಂಡು ಥಂಡಿ ಲಾಟ್ ಬರೋದು, ಇಟ್ಟು ಕ್ಯಾಟ್ ಥಂಡಿ ಲಾಟ್ ಬರೋದು ಅಲ್ಲ. ಇದು ಥಂಡಿ ಲಾಟ್ ಹಿಂಗೆ ಅದಕ್ಕೆ ನಮ್ಮ ಸಾಂಗ್ಲಿ ಜಿಲ್ಲಾ, ಸೋಲಾಪುರ ಜಿಲ್ಲಾ ಮತ್ತು ಸಾತಾರ ಜಿಲ್ಲಾ, ನಮ್ಮ ಬಿಜಾಪುರ, ಕಲಬುರಗಿ, ಹುಬ್ಳಿ, ಬಾಗಲಕೋಟೆ ಈ ಜಿಲ್ಲಾ ಸಹಿತ ಇಟ್ಟು ಕ್ಯಾಟ್ ಕಡಕ್ ಥಂಡಿ ಬರೋದೈತಿಲ್ಲ. ಆದ ಕಾರಣ ಎಂಟನೇ ತಾರೀಕು ಹಿಡ್ಕೊಂಡು ಹನ್ನೆರಡನೇ ತಾರೀಕು ತನಕ ಫುಲ್ ಥಂಡಿ ಇರೋದೈತಿ. ಆ ಪೀರಿಯಡ್ನಾಗ ಎಲ್ಲಿ ದೂರ ಪ್ರವಾಸ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಏನಿಲ್ಲ. ಆದ ಕಾಲ ಆದ ಕಾರಣ ಇಟ್ಟು ಹೇಳಿ ನಿಂದಿರ್ತೀನಿ ವಿಡಿಯೋ. ಮತ್ತು ಇದೇ ಥರ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನನ್ನ ಐಡಿಗೆ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಸಹಿತ ನೀವು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಹೆಚ್ಚಿನ ಬರುವ ದಿನದಲ್ಲಿ ನಾ ವಿಡಿಯೋ ಹಾಗೆ ಹಾಕುತ್ತಿರ್ತೀನಿ. ಇಷ್ಟು ನಾ ಹೇಳಿ ನಿಂದಿರ್ತೀನಿ. ಧನ್ಯವಾದ. ನಾನು ನಿಮ್ಮ ಗೋವಿಂದ ಗಳವಿ ಸಂಕ್. ಧನ್ಯವಾದ, ನಮಸ್ತೆ.